Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11 ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿಗೆ ನಿಮ್ಮೆಲ್ಲರಿಗೂ ಆಯ್ತಾ ಸ್ವಾಗತ ಸುಸ್ವಾಗತ. ಈ ಸಂಡೇ ಎಪಿಸೋಡ್ ರಿವ್ಯೂ ಮಾಡೋತ್ತಿಗೆ ನನಗೆ ಬೈಬೇಕು ಅನಿಸ್ತಾ ಇದೆ. ಯಾಕೆ ಬೈಬೇಕು ಅನಿಸ್ತಾ ಇದೆ ಗೊತ್ತಾ? ಇದು ಸಂಡೇ ಎಪಿಸೋಡ್ದು ವಾರದ ಕತೆ ಕಿಚ್ಚನ ಜೊತೆ ಇಲ್ಲ ಮ್ಯಾಟ್ರಿಮೋನಿಯಾ, ಇದು ಯಾವುದು ಅರ್ಥ ಆಗ್ತಾ ಇಲ್ಲ. ನೀವು ಯಾರಾದರೂ ಸಂಡೇ ಎಪಿಸೋಡ್ ನೋಡಿದರೆ ಅಕ್ಕ ಹೌದು ಅಕ್ಕ ನಮಗೂ ಹಂಗೆ ಅನಿಸ್ತು ಅಂತಂದರೆ ಕಮೆಂಟ್ ಮಾಡಿ. ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದರೆ ನಾನು ಮುಂದೆ ವಿಡಿಯೋಗಳು ಹಾಕಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಓಕೆನಾ? ಓಕೆ, ಎಪಿಸೋಡ್ ರಿವ್ಯೂಗೆ ಬರೋಣ. ಸಂಡೇ ಆಯಿತಾ, ಅದು ಕೊನೆಯ ಒಂದು ಎಪಿಸೋಡ್ ಇದು. ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಅಂದರೆ ಕಿಚ್ಚನ ಪಂಚಾಯಿತಿಯ ಲಾಸ್ಟ್ ಎಪಿಸೋಡ್. ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಾಗಿ ಕಾಯ್ತಾ ಇದ್ರು, ಓಕೆ ಸಂಡೇ ಸೂಪರ್ ಡೂಪರ್ ಆಗಿರುತ್ತೆ ಅಂತ. ನಿಜವಾಗ್ಲೂ ಡಬ್ಬಾ ಥರ ಇತ್ತು, ಡಬ್ಬಾ ಥರ ಇತ್ತು ಎಪಿಸೋಡು. ನಮ್ಮ ಧನರಾಜ್ ಅವ್ರ ಎಲಿಮಿನೇಷನ್ ಆಗಿದ್ದು ಒಂದು ನಾನು ನೋಡಿದ್ ಬಿಟ್ಟರೆ ನಿನ್ ಯಾವುದು ಕೂಡ ಆಯಿತಾ ಅಲ್ಲಿ ಆಯಿತಾ ಯಾವುದು ಸರಿ ಇಲ್ಲ. ಇದೇನು ಮ್ಯಾಟ್ರಿಮೋನಿಯಾ? ಸಂಡೇ ಎಪಿಸೋಡ್ ಒಂದು 7-8 ಕೋಟಿ ಪ್ರೇಕ್ಷಕರು ನೋಡ್ತಾರೆ, ಮ್ಯಾಟ್ರಿಮೋನಿ ಥರ ನಡೀತಾ ಇದೆ. ಇಲ್ಲಿ ನೋಡಿ, ಭವ್ಯಗೌಡ, ರಜತ್, ಅದೇ ರೀತಿ ತ್ರಿವಿಕ್ರಮ್, ಈ ಮೂರೂ ಜನಕ್ಕೋಸ್ಕರವಾಗಿ ಸಂಡೇ ಎಪಿಸೋಡ್ನ ನಡೆಸಿದ ಥರ ನನಗೆ ಕಾಣಿಸ್ತು. ನಾನು ಸುದೀಪ್ ಸರ್ ಅವ್ರಿಗೆ ನೇರವಾಗಿ ಕೇಳ್ತೆ, ಸುದೀಪ್ ಸರ್ ಅವರೇ, ಅಲ್ಲಿ ರಜತ್, ಭವ್ಯಗೌಡ, ತ್ರಿವಿಕ್ರಮ್ ಅಷ್ಟೇ ಇಲ್ಲ, ಉಳಿದಂತಹ ಸ್ಪರ್ಧಿಗಳು ಇದ್ದಾವೆ, ನೀವು ಬರೀ ಆ ಮೂರೂ ಜನಕ್ಕೆ ಎಪಿಸೋಡ್ ಮಾಡ್ದಂಗಿತ್ತು ಆಯ್ತಾ? ಇದೇನು ಮ್ಯಾಟ್ರಿಮೋನಿನ ಅಲ್ಲ, ಮ್ಯಾಟ್ರಿಮೋನಿನ ಇದೇನು ಲವ್ವರ್ಸ್ಗಳನ್ನ ಇದು ಮಾಡೋದ? ಅಲ್ಲಿ ನೋಡಿದ್ರೆ ಆಯ್ತಾ, ಯಾರು ತ್ರಿವಿಕ್ರಮ್ ಅವರು ಒಪ್ಕೊಳಕ್ಕೆ ರೆಡಿ ಇಲ್ಲ. ಯಾರಾದ್ರೂ ಒಂದು ಗಂಡು ಹುಡುಗ ಆದರೂ ಹೌದು ಸರ್ ನಾನು ಪ್ರಪೋಸ್ ಮಾಡಿದ್ದೀನಿ, ಒಪ್ಕೊಳೋದು ಬಿಡೋದು ಅವಳಿಗೆ ಅಂತಾರೆ. ಇಲ್ಲ ಭವ್ಯಗೌಡ ಹೇಳ್ತಾರೆ ಹೌದು ಸರ್ ಪ್ರಪೋಸ್ ಮಾಡಿದ್ದಾರೆ. ನೋಡಿ, ಒಂದು ವಿಷಯನ ಭವ್ಯಗೌಡ ಆಯ್ತಾ ಇರೋವಷ್ಟು ಧೈರ್ಯ ತ್ರಿವಿಕ್ರಮ್ಗಿಲ್ವ? ಇದೆಲ್ಲವೂ ಕೂಡ ಗೇಮಿಗೋಸ್ಕರನ, ಇವೆಲ್ಲ ಡ್ರಾಮಾನ? ಇವೆಲ್ಲ ನೋಡಿದ್ರೆ ಹಂಗೆ ಕಾಣಿಸುತ್ತಪ್ಪ ನನಗೆ. ಯಾಕೋ ಈ ಪ್ರಪೋಸು ಇದು ಇದೆಲ್ಲ ಯಾವ ಬದನೆಕಾಯಿನೂ ಇಲ್ಲ, ಇದೆಲ್ಲ ಗೇಮಿಗೋಸ್ಕರ ಒಂದು ನಾಟಕನ ಅನ್ನೋದು ನನಗೆ ಇಲ್ಲಿ ಓಪನ್ ಆಗಿ ಕಾಣ್ತಾ ಇದೆ. ಸುದೀಪ್ ಸರ್ ಅವರು ಅಲ್ಲಿ ವಿಡಿಯೋ ಹಾಕಿ ತೋರಿಸಿದ್ರು ಕೂಡ ಒಪ್ಕೊಳಕ್ಕೆ ರೆಡಿ ಇಲ್ಲ. ಇನ್ ಬೇರೆ ಯಾರಿದ್ರು ಕೂಡ ಒಪ್ಕೊಳೋರು, ಹೌದು ಸರ್ ನಾನು ಪ್ರಪೋಸ್ ಮಾಡಿದ್ ನಿಜ. ಇದೆಲ್ಲ ಹೆಂಗಿದೆ ಗೊತ್ತಾ? ಸಾರ್ ಏನು ಇಲ್ಲ ಸಾರ್, ಆಗಲ್ಲ ಸಾರ್, ಈಗಲ್ಲ ಸಾರ್, ಅದು ಸಾರ್, ಇದು ಸಾರ್. ನಿಜವಾಗ್ಲೂ ಈ ಪ್ರಪೋಸು ಇದು ಯಾವುದು ಕೂಡ ನಿಜ ಅಂತ ಒಪ್ಕೊಳಕ್ ಆಗ್ತಾ ಇಲ್ಲ. ಯಾಕೆ ಗೊತ್ತಾ? ಅವರಿಗೆ ಒಂದು ಹೇಳೋ ದಮ್ಮಿಲ್ಲ, ಧೈರ್ಯ ಇಲ್ಲ. ಒಂದು ಸಂಡೇ ಎಪಿಸೋಡ್ನ ಒಂದು ಮ್ಯಾಟ್ರಿಮನಿ ಶೋ ಮಾಡಿಬಿಟ್ರು. ನಿಜವಾಗ್ಲೂ ಕೂಡ ತುಂಬ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ಸಂಡೇ ಎಪಿಸೋಡ್ ಹೆಂಗಿತ್ತು ಅಂತಂದರೆ, ಭವ್ಯಗೌಡನ್ನ ಕೇಳೋರು, ಅದಕ್ಕೆ ಆಯ್ತಾ ರಜತ್ ಉತ್ತರ ಕೊಡೋರು, ಅದಕ್ಕೆ ತ್ರಿವಿಕ್ರಮ್ ತಾಳ ಹಾಕೋರು. ಅಂದರೆ ತಾಳ ತಬಲ ಅನ್ನೋ ಥರ ಇತ್ತು. ಆ ಮೂರು ಜನಕ್ಕೋಸ್ಕರವಾಗೇ ಇದ್ದಂತಹ ಶೋ ಸಂಡೇ ಎಪಿಸೋಡು.
ನನಗೊಂದು ಅರ್ಥ ಆಗ್ತಾ ಇಲ್ಲ, ಇದು ಏನು, ಇದು ಈ ಸಂಡೇ ಎಪಿಸೋಡಿಂದು ಏನು, ಇದು ಮರ್ಮ ಏನು, ಏನೂ ಅರ್ಥ ಆಗ್ತಾ ಇಲ್ಲ. ನೋಡುವ ಪ್ರೇಕ್ಷಕ ಮುಕ್ಕುಗಿತಾ ಇದ್ದಾನೆ ಸಂಡೇ ಎಪಿಸೋಡ್, ಇದು ಎಪಿಸೋಡ ಇದು ಅಂತ ಇದ್ದಾನೆ. ಸುದೀಪ್ ಸರ್ ಅವ್ರು ಅದು ಯಾಕೆ ಈ ಥರ ಮಾಡ್ತಿದಾರೋ ಏನೋ ನಮಗಂತೂ ಗೊತ್ತಾಗ್ತಿಲ್ಲ. ನೋಡಿ ತಲೆಕೆಟ್ಟೋಗ್ಬಿಡ್ತು. ಅಲ್ಲಪ್ಪ, ಇದೇನಿದು ಆಯ್ತಾ? ಅವ್ರು ಪ್ರಪೋಸ್ ಮಾಡಿದ್ರೆ ಅವ್ರು ಏನೋ ಮಾಡ್ಕೊಂತಾರೆ, ಅದೇನೋ ಬಿಟ್ಬಿಡಿ ಆ ವಿಷಯನ. ನೀವು ನಂಬಲ್ಲ ಸ್ನೇಹಿತರೆ, ಮುಕ್ಕಾಲು ಗಂಟೆ ಓಡಿದೆ ಆ ವಿಷಯ. ನೀವು ನಂಬ್ತೀರಾ? ನೀವು ಮುಕ್ಕಾಲು ಗಂಟೆ ಆಯ್ತಾ, ಮುಕ್ಕಾಲು ಗಂಟೆ ಆ ವಿಷಯ ಓಡಿದೆ. ನೋಡೋನ್ಗೆ ಎಷ್ಟು BP ಜಾಸ್ತಿ ಆಗಬೇಕು ಎಪಿಸೋಡ್ ನೋಡೋನಿಗೆ. ನೀವೇ ಯೋಚನೆ ಮಾಡಿ, ಇದು ಎಪಿಸೋಡ, ಇದು ಎಪಿಸೋಡ್ ಅಲ್ಲ, ಇದು ಆಯ್ತಾ, ಇದು ಹಿಂಗಂತ ಇಟ್ಕೋಬೇಕು, ಮ್ಯಾಟ್ರಿಮೋನಿ ಎಪಿಸೋಡ್. ಅಲ್ಲಿ ಅವರೇ ಹೇಳ್ತಿದ್ರು ಅಲ್ಲಿ ಏನೂ ಇಲ್ಲ ಅಂತ. ಅಲ್ಲಿ ತ್ರಿವಿಕ್ರಮ್ ಅವ್ರು ಒಪ್ಕೊಳಕ್ಕೆ ರೆಡಿ ಇಲ್ಲ. ಒಟ್ಟಾರೆಯಾಗಿ ಏನು ಗೊತ್ತಾ, ಈ ನಾಟಕಕ್ಕೋಸ್ಕರವಾಗಿ ನಮ್ಮ ಧನರಾಜ್ ಅವರು ಬಲಿಯಾದ್ರು ಅಂತಾನೆ ಹೇಳ್ಬೋದು. ನಮ್ಮ ಧನರಾಜ್ ಅವರು ಈ ನಾಟಕಕ್ಕೋಸ್ಕರ ಬಲಿಯಾದ್ರು ಅಂತಾನೆ ಹೇಳ್ಬೋದು. ಅಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ, ಹನುಮಂತು ಮೋಕ್ಷಿತನ್ನ ಫೈನಲ್ಲಿಗೆ ಹೋಗಿರೋದು ಸುದೀಪ್ ಸರ್ ಅವ್ರಿಗೆ ಇಷ್ಟ ಇಲ್ವಾ? ನನಗೆ ಹಂಗೆ ಅನ್ನಿಸ್ತಾ ಇದೆ. ಅವ್ರ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಅವ್ರನ್ನ ಏನೋ ಒಂಥರ ಟಾರ್ಗೆಟ್ ಮಾಡ್ದಂಗೆ. ಬಾಯಿಗೆ ಬಂದಂಗೆ ಮಾತಾಡ್ತಾರೆ ರಜತ್ ಅವರು. ತ್ರಿವಿಕ್ರಮ್, ಭವ್ಯಗೌಡ, ರಜತ್ ಮೂರು ಜನಕ್ಕೋಸ್ಕರನೇ ನಾ ಇದು ಶೋ ಇರೋದು. ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಏನೋ ನಾನು ದೊಡ್ಡ ತೋಲ ನಂಗೆ. ಹನುಮಂತು ಮಾತಾಡೋ ಮಾತಿದೆಯಲ್ಲ, ಅರ್ಥಗರ್ಭಿತವಾಗಿರುತ್ತೆ, ತುಂಬ ಚೆನ್ನಾಗಿ ಅವ್ರು ಆನ್ಸರ್ ಮಾಡ್ತಾರೆ. ಅವರು ರಜತ್ ಲೆವೆಲ್ಗೆ ಇಳಿದು ಮಾತಾಡೋವಷ್ಟು ಇಲ್ಲ ಆಯ್ತಾ. ಹನುಮಂತಿಗೆ ಏನು ಮಾತಾಡ್ಬೇಕು ಅದು ಹನುಮಂತ ಟಕ್ಕ ಸೂಪರ್. ಸುದೀಪ್ ಸರ್ ಅವ್ರಿಗೆ ಆಯ್ತು ಸರ್ ಬಿಡಿ ಸರ್, ನೀವು ಹೇಳ್ದಂಗೆ ಆಗಲಿ. ಸುದೀಪ್ ಸರ್ ಅವ್ರಿಗೇನೆ ನಮ್ಮ ಹನುಮಂತು ಚೆನ್ನಾಗಿ ಆನ್ಸರ್ ಮಾಡ್ತಾರೆ. ನನಗೆ ತುಂಬ ಇಷ್ಟ ಆಯಿತು ಹನುಮಂತುವಿನ ಆನ್ಸರ್ ಏನು ಸುದೀಪ್ ಸರ್ ಅವ್ರಿಗೆ ಕೊಟ್ಟರು ನೋಡಿ, ಸೂಪರ್ ಆಗಿತ್ತು. ಹಂಗೆ ಕೊಡಬೇಕು ಆನ್ಸರ್ನ. ಯಾಕೆ ಅಂತಂದರೆ ಇದು ಪಾರ್ಶಾಲಿಟಿ ಶೋ ಆಗ್ತಾ ಇದೆ ಇಲ್ಲಿ. ಪಾರ್ಶಾಲಿಟಿ ಅಂದರೆ ಹನುಮಂತು, ಮೋಕ್ಷಿತ, ಧನರಾಜ್ ಇವ್ರು ಯಾರು ಲೆಕ್ಕಕ್ಕೆ ಇಲ್ಲ. ಬರೀ ಏನು ಭವ್ಯಗೌಡ, ತ್ರಿವಿಕ್ರಮ್, ರಜತ್ ಈ ಮೂರು ಜನಕ್ಕೆ ಈ ಶೋ. ಒಂದು ಸಂಡೇ ಶೋ ಅಲ್ಲಿ ಸಿಗರೇಟ್ ಬಗ್ಗೆ ಮಾತಾಡ್ತಾರೆ. Wow, super. ಒಂದು ಆಯ್ತಾ ವಾರದ ಕತೆ ಕಿಚ್ಚನ ಶೋ ಅಂತಂದ್ರೆ ಆಯ್ತಾ, ಎಪಿಸೋಡ್ ಅಂದ್ರೆ 7-8 ಕೋಟಿ ಜನ ವೆಯ್ಟ್ ಮಾಡಿ ನೋಡ್ತಾರೆ. ಅಂತ ಒಂದು ಶೋ ಅಲ್ಲಿ ಸಿಗರೇಟ್ ಬಗ್ಗೆ, ಆ ಪ್ಯಾಕ್ ನೀನ್ ಇಟ್ಕ, ಆ ಪ್ಯಾಕ್ ನಾನು ಇಟ್ಕೊತೀನಿ, ನಾನು ಸಿಗರೇಟ್ ಕೊಡ್ತೀನಿ, ನೀನು ಉತ್ತರ ಹೇಳಿದ್ರೆ. ಓ my goodness, ಎಲ್ಲಿಗೋಯ್ತು ಇದು? ಒಂದು ಎಥಿಕ್ಸ್ ಇಲ್ವಾ ಒಂದು ಶೋಗೆ? ಸಿಗರೇಟ್ ಬಗ್ಗೆ ಮಾತಾಡ್ತಾರೆ, ಸಿಗರೇಟ್ ಕೊಡಿ ಅಂತ. ಆಯ್ತಾ, ನಾನು ಹೇಳ್ತೀನಿ ಸಿಗರೇಟ್ ಕೊಡಿ, ಅರ್ಧ ಪ್ಯಾಕ್ ಅವನಿಗೆ ಕೊಡಿ, ಅರ್ಧ ಪ್ಯಾಕ್ ನನಗೆ ಕೊಡಿ ಅಂತ. ಇದ್ರ ಬಗ್ಗೆ ಸ್ನೇಹಿತರೆ ನೀವೇ ಆನ್ಸರ್ ಮಾಡಬೇಕು. ಇದನ್ನೆಲ್ಲ ಈ ಸಂಡೇ ಎಪಿಸೋಡ್ ಹೆಂಗಿತ್ತು ಅಂದ್ರೆ ನನಗೆ ಡಬ್ಬ ಡಬ್ಬ ಥರ ಇತ್ತು, ಅಷ್ಟು ವರ್ಸ್ಟ್ ಆಗಿತ್ತು ಅಂತ ಹೇಳ್ತೀನಿ ನಾನು.
ಬೇಜಾರಾಗುತ್ತೆ. ಏನಿದು ಇದು ಒಂದು ಚೂರು ಇದಿಲ್ಲ ಅಲ್ಲ. ರಜತ್ಗೆ ಹನುಮಂತು ಫ್ಲಾಪ್ ಕೊಟ್ಟಿದ್ದನ್ನ ಸಹಿಸ್ಕೊಳಕ್ಕಾಗಲ್ಲ, ಆಯ್ತಾ? ಫ್ಲಾಪ್ ಕೊಟ್ಟಿದ್ದು ಸಹಿಸ್ಕೊಳಕ್ಕಾಗಲ್ಲ ಅಂದರೆ ರಜತ್ ಬೇಕಾದ್ರೆ ಯಾರಿಗೆ ಏನು ಬೇಕಾದರೂ ಕೊಡ್ಬೋದಾ, ಯಾರಿಗೆ ಏನು ಬೇಕಾದರೂ ಮಾಡ್ಬೋದಾ? ಏನು ದೊಡ್ಡ ಇದಾ? ಹನುಮಂತು ಆಯ್ತಾ ಉತ್ತರ ಕರ್ನಾಟಕದ ಹುಲಿ ಆಯ್ತಾ, ಅದೊಂದು ಗಾದೆನೇ ಇದೆ. ಅವ್ರು ಮಾತಾಡಲ್ಲ, ಮಾಡಿ ತೋರಿಸ್ತಾರೆ. ನಿನ್ನಂಗೆ ಏ ನಾನು ಕೆತ್ಬಿಡ್ತೀನಿ, ಏ ನಾನು ಹೊಡ್ಬಿಡ್ತೀನಿ, ಏ ನಾನು ಬ್ಲೇಡ್ ಹಾಕ್ಬಿಡ್ತೀನಿ, ಏ ನಾನು ಕೊಂದ್ಬಿಡ್ತೀನಿ, ಇವೆಲ್ಲ ಹನುಮಂತನ ಹತ್ರ ನಡೆಯಲ್ಲ. ಬೇರೆ ಎಲ್ಲಾದ್ರೂ ಹೊರಗಡೆ ಸಣ್ಣ ಪುಟ್ಟ ಅವ್ರ ಹತ್ರ ಇಟ್ಕೋ. ಅದು ಹನುಮಂತು ಉತ್ತರ ಕರ್ನಾಟಕದ ಹುಲಿ, ಅವನ ಹತ್ರ ಯಾವ ನಡೆಯಲ್ಲ. ಅವನು ಎಷ್ಟು ಡೀಸೆಂಟಾಗಿ ಹ್ಯಾಂಡ್ಲ್ ಮಾಡ್ತಾನೆ ಅಂದ್ರೆ ಹನುಮಂತು ನಿನ್ನ ತಾಳ್ಮೆ ಇದೆಯಲ್ಲ ಹನುಮಂತು, ನಿಜವಾಗ್ಲೂ ಅದಕ್ಕೊಂದು ದೊಡ್ಡ ನಮಸ್ಕಾರ ಕಣಪ್ಪ, ನಿನ್ನ ತಾಳ್ಮೆಗೆ ಮೆಚ್ಚಬೇಕು. ಅಷ್ಟೆಲ್ಲ ಒಂದು ಪ್ರವೋಕ್ ಮಾಡಿದ್ರು, ಕೆರಳಿಸಿದ್ರು ಕೂಡ ಹನುಮಂತು ಬಾಯಿನಿಂದ ಒಂದು ಕೆಟ್ಟ ಪದ ಬರಲ್ಲ ಅಂತಂದರೆ ಅವ್ರ ಅಪ್ಪ ಅಮ್ಮ ಎಷ್ಟು ಸಂಸ್ಕಾರದಿಂದ ಬೆಳೆಸಿದ್ದಾರೆ ಹನುಮಂತನ ಅಂತ ಗೊತ್ತಾಗುತ್ತೆ. ನಿಜವಾಗ್ಲೂ ಹನುಮಂತು ನೀನು ಎಲ್ಲೋ ಇದೆಯಾ ಆಯಿತಾ, ನೀನು ಆಯಿತಾ ತುಂಬ ಎತ್ತರದಲ್ಲಿದೆಯಾ ಆಯಿತಾ, ಅವ್ರ ಮುಂದೆ ನೀನು ತುಂಬ ಎತ್ತರದಲ್ಲಿದೆಯಾ. ಅಷ್ಟು ಪ್ರವೋಕ್ ಮಾಡಿದ್ರು ಒಂದು ಬ್ಯಾಡ್ ಲ್ಯಾಂಗ್ವೇಜ್ ಬರಲ್ಲ. ಇಲ್ಲಿ ನೋಡಿ, ಭವ್ಯಗೌಡನ್ಗೆ ಬ್ಲಾಕ್ ಬಸ್ಟರ್ ಕೊಡೋಕ್ಕೂ ತ್ರಿವಿಕ್ರಮೇ ಬೇಕು, ಎಲ್ಲರೂ ಕೊಡೋಕ್ಕೂ ತ್ರಿವಿಕ್ರಮ ಬೇಕು, ನಾನು ಒಪ್ಕೊಂತೀನಿ ಆಯಿತಾ. ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಬಾಂಡಿಂಗು ಸೂಪರ್ ಆಗಿದೆ, ಎಲ್ಲದೂ ಇದೆ ಆಯಿತಾ. ಆದರೆ ಇದೇ ತ್ರಿವಿಕ್ರಮ್ ಅವರು ಭವ್ಯಗೌಡ ಕೊಡಲ್ಲ. ಪಾಪ ಭವ್ಯಗೌಡ ತ್ರಿವಿಕ್ರಮ್ ಅವರಿಗೆ ಏನೇ ಬಂದ್ರೂ ಸೂಪರ್ ಅಂತ ಕೊಡ್ತಾರೆ, ಅದೇ ಭವ್ಯಗೌಡನ್ಗೆ ತ್ರಿವಿಕ್ರಮ್ ಅವ್ರು ಕೊಡಲ್ಲ. ಇಷ್ಟೇ ತ್ರಿವಿಕ್ರಮ್ಗೂ ಭವ್ಯಗೌಡಗೂ ಇರೋ ವ್ಯತ್ಯಾಸ. ನಿಜವಾಗ್ಲೂ ಹೇಳಬೇಕು ಅಂದರೆ ಆನೆಸ್ಟಾಗಿ ಭವ್ಯಗೌಡ ಆಯ್ತಾ ತ್ರಿವಿಕ್ರಮ್ ಅವ್ರ ಹತ್ರ ಇದ್ದಾರೆ ಅನ್ನೋದು ಇದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಕೂಡ ಆನೆಸ್ಟ್ ಒಂದು ಬಾಂಡಿಂಗು ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಜೊತೆ ಇದ್ರು. ತ್ರಿವಿಕ್ರಮ್ ಅವ್ರು ಭವ್ಯಗೌಡನ ಜೊತೆ ಆನೆಸ್ಟ್ ಆಗಿದ್ರ ಅಂತ ಕೇಳಿದರೆ ನನಗೆ 50-50 ಅಂತೀನಿ, ಅದು ನಂಬಿಕೆನೇ ಇಲ್ಲ ನನಗೆ. ಯಾಕೆಂದರೆ ಭವ್ಯಗೌಡ ಪಾಪ ಹಾನೆಸ್ಟ್ ಆಗಿದ್ದಾಳೆ, ಅದು ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಏನೇ ಒಂದು ತ್ರಿವಿಕ್ರಮ್ ಅವ್ರ ಜೊತೆ ಇದ್ರೂ ಕೂಡ ಹಾನೆಸ್ಟ್ ಆಗಿದ್ದಾಳೆ, ಯಾವತ್ತೂ ಕೂಡ ತ್ರಿವಿಕ್ರಮ್ ಅವ್ರನ್ನ ಬಿಟ್ಕೊಡುವಂಥ ಕೆಲಸ ಮಾಡಿಲ್ಲ. ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ನಾಮಿನೇಷನ್ ಮಾಡಿದ್ದು ಕೂಡ ಒಂದು ಚಿಕ್ಕ ಪುಟ್ಟ ರೀಸನ್ ಕೊಟ್ಟು ಮಾಡಿದರು. ಅದೇ ನಮ್ಮ ತ್ರಿವಿಕ್ರಮ್ ಅವರು ಭವ್ಯಗೌಡನ ಒಂದಿಷ್ಟು ದೊಡ್ಡ ರೀಸನ್ ಕೊಟ್ಟು ಮಾಡಿದ್ರು. ಅದೇ ಹೇಳೋದು ತ್ರಿವಿಕ್ರಮ್ಗೂ ಭವ್ಯಗೌಡಗೂ ಇರೋ ವ್ಯತ್ಯಾಸ. ಅಂದರೆ ಭವ್ಯಗೌಡ ತುಂಬ ಆನೆಸ್ಟ್ ಆಗಿದ್ದಾರೆ ತ್ರಿವಿಕ್ರಮ್ ಅವ್ರ ಮೇಲೆ, ತ್ರಿವಿಕ್ರಮ್ ಅವ್ರು ಭವ್ಯಗೌಡ ಮೇಲೆ ಆನೆಸ್ಟ್ ಆಗಿದ್ದಾರೆ ಅಂತಂದ್ರೆ ನನಗೆ ಅದಕ್ಕೆ ಆನ್ಸರೇ ಇಲ್ಲ ನನ್ನ ಹತ್ರ ಆಯಿತಾ. ನಿಜವಾಗ್ಲೂ ಭವ್ಯಗೌಡ ಈ ವಿಷಯದಲ್ಲಿ ಮೆಚ್ಚಲೇಬೇಕು. ಓಕೆ, ಇಲ್ಲಿ ಮೋಕ್ಷಿತ, ಹನುಮಂತು, ಧನರಾಜು ಆಯಿತಾ ಕಾರ್ನರ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನ ಎಪಿಸೋಡಲ್ಲೂ ಅಷ್ಟೇ, ನೀನೊಂದು ವಾರ ಎಪಿಸೋಡ್ ಬರುತ್ತೆ ಅಂದರು, ಆ ಎಪಿಸೋಡಲ್ಲೂ ಕೂಡ ಏನು ಹನುಮಂತು ಮತ್ತು ಮೋಕ್ಷಿತ ಇದ್ದಾರೆ, ಇವ್ರನ್ನೇ ತೋರಿಸಲ್ಲ, ಇವ್ರದೇ ಮೂರು ಜನ ನಡೀತಾ ಇರುತ್ತೆ. ಇವ್ರದೇ ಮೂರು ಜನ ಸ್ಟೋರಿನ ಝೂಮ್ ಹಾಕಿ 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 ಬಿಗ್ ಬಾಸ್ ತೋರಿಸ್ತಾನೆ. ಒಟ್ಟಾರೆಯಾಗಿ ಬಿಗ್ ಬಾಸು ತ್ರಿವಿಕ್ರಮ್, ಭವ್ಯಗೌಡ, ರಜತ್ ಮೂರು ಜನನ ಈ ವಾರ ಝೂಮ್ ಮಾಡಿ ಮಾಡಿ ತೋರಿಸಿ ಈ ಮೂರು ಜನದಲ್ಲಿ ಒಬ್ರಿಗೆ ಕಪ್ ಕೊಟ್ಟು ಕಳಿಸ್ತಾರೆ. ಇದನ್ನ ನಾವು ನೋಡಬೇಕು, ಇದು ನಮ್ಮ ಹಣೆ ಬರ ಆಯ್ತಾ. ಇಲ್ಲಿ ಪಾರ್ಶಾಲಿಟಿ ಮಾಡ್ತಿರೋದು ಎದ್ದು ಕಾಣ್ತಿದೆ.
ಸಂಡೇ ಎಪಿಸೋಡ್ ನೋಡ್ದನು ಎಲ್ಲರೂ ಏನಂತ ಹೇಳ್ತಿದ್ದಾರೆ ಗೊತ್ತಾ? ಸುದೀಪ್ ಸರ್ ಅವರು ಈ ರೀತಿ ಮಾಡ್ತಾ ಇರೋದು ಅಂತ ನಗ್ತಾ ಇದ್ದಾರೆ. ಸುದೀಪ್ ಸರ್ ಅವ್ರು ಯಾವತ್ತೂ ಹಿಂಗೆ ಮಾಡ್ದವ್ರಲ್ಲ, ಆಯ್ತಾ? ಒಂದು ಶೋನ ಈ ರೀತಿ ಗೇಲಿ ಮಾಡ್ಕೊಂಡು ನಕ್ಕೊಂಡು ಟೈಮ್ ಪಾಸ್ ಮಾಡ್ದವ್ರಲ್ಲ. ಹೇಳಕ್ಕೆ ಮಾತನಾಡಕ್ಕೆ ತುಂಬ ವಿಷಯ ಇತ್ತು, ಆಯ್ತಾ? ಆದ್ರೆ ಅದು ಮಾಡಲಿಲ್ಲ. ಒಂದು ವ್ಯಂಗ್ಯವಾಗಿ ಆಯ್ತಾ ಶೋನ ಮುಗಿಸಿದ್ರು, ಒಂದು ವ್ಯಂಗ್ಯವಾಗಿ ಸಂಡೇ ಎಪಿಸೋಡ್ ಮುಗಿಸಿದ್ರು. ಈ ಸಂಡೇ ಎಪಿಸೋಡ್ ನೋಡಿದವರಿಗೆ ನಿಜವಾಗ್ಲೂ ಆಯ್ತಾ ಮಕ್ಕುಗಿಯೋದೊಂದು ಬಾಕಿ ಅಲ್ಲ. ಧನರಾಜ್ ಅವ್ರನ್ನ ಎಲಿಮಿನೇಟ್ ಮಾಡ್ತೀರಾ, ಆಯ್ತಾ? ಧನರಾಜ್ ಅವರು ಏನು ಆಯ್ತಾ, ಅವ್ರಿಗೆ ಓಟ್ ಕಮ್ಮಿ ಬಂದಿದೆ, ಧನರಾಜ್ ಅವರು ಆಯ್ತಾ ಇವರೆಲ್ಲರಿಗಿಂತ ಕಮ್ಮಿ ಇದ್ದಾರೆ ಅಂತ ಧನರಾಜ್ ಅವ್ರನ್ನ ಎಲಿಮಿನೇಟ್ ಮಾಡ್ತೀರಾ ಅಂದ್ರೆ ಇಲ್ಲಿ ಪಾರ್ಶಾಲಿಟಿ ಕಾಣ್ತಾ ಇದೆ ಒಟ್ಟಾರೆಯಾಗಿ. ಭವ್ಯಗೌಡ, ರಜತ್, ತ್ರಿವಿಕ್ರಮ್, ಅದೇ ರೀತಿ ಉಗ್ರಂ ಮಂಜು, ಈ ನಾಲ್ಕು ಜನನ್ನ ಕಳ್ಸಕ್ಕೆ ಸುದೀಪ್ ಸರ್ಗೂ ಇಷ್ಟ ಇಲ್ಲ, ಶೋ ಅವರಿಗೂ ಇಷ್ಟ ಇಲ್ಲ. ಯಾಕೆಂದ್ರೆ ಬಡಪಾಯಿ. ಈಗ ಧನರಾಜ್ ಅವರು ಏನು ಹೇಳಿದ್ರು ಕೇಳ್ತಾನೆ, ಹ್ಞೂ ಆಯ್ತು ನಾನು ಎಲಿಮಿನೇಷನ್ ಹೋಗ್ತಾನೆ, ಏನು ಮಾತಾಡಲ್ಲ, ಆಯ್ತಾ? ಧನರಾಜ್ ಪಾಪ ಅವನು ಏನು, ಇವ್ರಿಗೆ ಅವ್ರು ಬೇಕಾಗಿರೋದು ಅಂದ್ರೆ ಇಲ್ಲಿ ಫೇವರಿಸಮ್ ಅಂದ್ರೆ ಅವರು ಆ ನಾಲ್ಕು ಜನ ಇರಬೇಕು. ಧನರಾಜ್ ಯಾವ ಲೆಕ್ಕ? ಒಟ್ಟಾರೆಯಾಗಿ ಹೇಳ್ತೀನಿ, ಈ ಥರ ಒಂದು ಪಾರ್ಶಾಲಿಟಿ ಸೀಸನ್ನ ನಾನು 10 ಸೀಸನಲ್ಲಿ ನೋಡಿಲ್ಲ. Bigg Boss Kannada season 11 partiality favouritism season ಅನ್ನೋದು ಪ್ರೂವ್ ಆಗೋಯ್ತು. ಓಪನ್ ಆಗಿ ಗೊತ್ತಾಗ್ತಾ ಇದೆ. ಸ್ಕ್ರೀನ್ ಮೇಲ್ಗಡೆ ಸಂಡೇ ಎಪಿಸೋಡಲ್ಲಿ ತ್ರಿವಿಕ್ರಮ್, ಭವ್ಯಗೌಡ, ರಜತ್ ಬಿಟ್ರೆ ಮೂರೂ ಜನ ಬಿಟ್ರೆ ಬೇರೆ ಯಾರನ್ನೂ ತೋರಿಸ್ಲಿಲ್ಲ. ಸಂಡೇ ಎಪಿಸೋಡಲ್ಲಿ ಯಾರಿಗೂ ಒಂದು ಸ್ಕ್ರೀನ್ ಸ್ಪೇಸೇ ಇಲ್ಲ. ಅವ್ರು ಮಾತಾಡ್ತಾರೆ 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 ಮಾತಾಡ್ತಾರೆ, ಅವ್ರು ಮಾತಾಡೋದು ನಾವು ನೋಡಬೇಕು, ಆಯ್ತಾ? ಒಟ್ಟಾರೆ ಈ ಸಂಡೇ ಎಪಿಸೋಡ್ ನೋಡಿದ್ದಕ್ಕೆ ನಿಜವಾಗಲೂ ಕೂಡ ನನಗೆ ಒಂದು ಅನ್ನಿಸ್ತು, ಈ ವಿನ್ನಿಂಗು ಅಷ್ಟೇ, ಈ ಫೈನಲ್ ವೀಕು ಅಷ್ಟೇ, ನಮ್ಮ ಹಣೆ ಬರ ಈ ಮೂರು ಜನನೇ ತೋರಿಸಿ ತೋರಿಸಿ ನಮ್ಮ ಜೀವ ತಿಂತಾರೆ ಇಷ್ಟೇ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.